ಕಲ್ಯಾಣ ಕರ್ನಾಟಕ ಆರಾಧ್ಯ ದೇವರಾದ ಶರಣಬಸವೇಶ್ವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ವಿದ್ಯಾಭಂಡಾರಿ ಪರಮ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿಯವರ ಪಾದಕ್ಕೆ ವಂದಿಸಿ, ಮಾತೋಶ್ರೀ ಡಾಕ್ಟರ್ ಅನ್ನಪೂರ್ಣೇಶ್ವರಿ ದಾಕ್ಷಾಯಣಿ ಅವರ ಪಾದಕ್ಕೆ ವಂದಿಸಿ, ಪರಮ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಪಾದಕ್ಕೆ ನಮಸ್ಕರಿಸಿ, ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಕಂಪನಿಯ ವತಿಯಿಂದ ಫುಟ್ ಪಲ್ಸ್ ಥೆರಪಿಯನ್ನು ಉಚಿತ ಶಿಬಿರನ್ನು ಪ್ರಾರಂಭಿಸಿದ್ದಾರೆ. ಅದರಲ್ಲಿ ಮೇನ್ ಏನಂತಂದರೆ, ಎಲ್ಲ ರೋಗಗಳು such as diabetes, blood circulation ಆಗುತ್ತೆ ಭಾಳ ಚೆನ್ನಾಗ, ಮತ್ತು ಕಾಲು ನೋವು, ಬೆನ್ನು ನೋವು, ಮೊಳಕಾಲು ನೋವು, ಭಾಳಷ್ಟು ರೋಗಗಳಿಗೆ ಅದು ಹೆಲ್ಪ್ ಮಾಡುತ್ತೆ. ಏನಂದ್ರೆ ಅಟ್ಲೀಸ್ಟ್ 30% ಆದರೂ ಅದು ಕಮ್ಮಿ ಆಗತ್ತೆ ಅಂತ ಕಂಪನಿಯ ವತಿಯಿಂದ ಅವರು ಭರವಸೆ ಕೊಡ್ತಿದ್ದಾರೆ. ಅದಕ್ಕೆ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಎಲ್ಲರೂ ಬಂದು ದರ್ಶನ ತಗೊಂಡು, ಇದು ತಾವು ಎಲ್ಲರೂ ಅವ್ರಿಗೆ ಸಹಕರಿಸಿ ಲಾಭ ಪಡಿಬೇಕಂತ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ. ಎಲ್ಲರಿಗೂ ಎರಡು ಮಾತು ಹೇಳಿ ನನ್ನ ನಮಸ್ಕಾರಗಳು. ಶರಣು ಶರಣ.
ಈ ಶರಣಬಸವೇಶ್ವರ ಸಂಸ್ಥಾನ ಹಾಗೂ ಕಂಪ್ಯಾನು ಇವರ ವತಿಯಿಂದ ನಾವೊಂದು ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರನ ಒಂದು 10ರಿಂದ 12 ದಿನಗಳ ಕಾಲ ಹಮ್ಮಿಕೊಂಡಿದ್ದೇವೆ. ಸೊ ಇದ್ರದ್ದು ಏನು ಬೆನಿಫಿಟ್ ಸಿಗುತ್ತೆ ಜನರಿಗೆ ಈ ಟ್ರೀಟ್ಮೆಂಟಿಂದ ಅಂತ ಹೇಳಿದ್ರೆ, ಗೊತ್ತಿದೆ ನಿಮಗೆ, ಆಲ್ಮೋಸ್ಟ್ ಫಿಸಿಯೋಥೆರಪಿ ಅನ್ನುವಂಥದ್ದು ಜನರಿಗೆ ಕೈಗೆ ಸಿಗ್ತಾ ಇಲ್ಲ, ಅಷ್ಟು ಕಾಸ್ಟ್ಲಿ ಆಗ್ತಾ ಇದೆ. ಸೊ ಅಂಥದ್ರಲ್ಲಿ ಈ ಸಂಸ್ಥಾನದ ವತಿಯಿಂದ ಒಂದು ಫ್ರೀ ಆದಂಥ ಒಂದು ಉಚಿತ ಟ್ರೀಟ್ಮೆಂಟ್ನ ನಾವು ಮಾಡಿಕೊಡ್ತಾ ಇದ್ದೇವೆ. ಸೊ ಇದಕ್ಕೆ ಪ್ರತಿಯೊಬ್ಬರು ಬಂದು ಸೊ ಅದರ ಸದುಪಯೋಗ ಪಡ್ಕೊಳ್ಬೇಕಾಗಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಇದರಿಂದ ಏನು ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ದೀರ್ಘಕಾಲದ ನರಗಳಿಗೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳಾಗಿರ್ಬೋದು, ಮಾಂಸಖಂಡಗಳಿಗೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳಾಗಿರ್ಬೋದು, ಅದನ್ನು ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಈಸಿಯಾಗಿ ಕ್ಲಿಯರ್ ಮಾಡಿ ಕೊಡ್ತೀವಿ. ನಾವಿಲ್ಲಿ 10 ದಿನಗಳ ಕಾಲ ಸಂಪೂರ್ಣವಾಗಿ ಉಚಿತವಾಗಿ ಈ ಥೆರಪಿಯ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಸೊ ತಾವೆಲ್ಲರೂ ಬಂದು ಆ ಥೆರಪಿಯ ಸದುಪಯೋಗ ಪಡ್ಕೊಳ್ಬೇಕಂತ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಕೌಶಿಕ್ ಅಂತ.
ಈ ಥೆರಪಿಯನ್ನು ಒಂದು 10 ದಿನ ನೀವು ತಗೊಳ್ಳೋದ್ರಿಂದ BP, sugar, arthritis ಇವು ನ್ಯಾಚುರಲಿ ಕಂಟ್ರೋಲಿಗೆ ಬರುತ್ತೆ. ನೀವು ಟ್ಯಾಬ್ಲೆಟನ್ನು ಎಷ್ಟೇ ವರ್ಷ ಯೂಸ್ ಮಾಡಿದರೂ ಕೂಡ ಅವು ಸೈಡ್ ಇಫೆಕ್ಟ್, ಅಡ್ಡ ಪರಿಣಾಮ ತುಂಬ ಇರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಈ 10 ದಿನಗಳ ಕಾಲ ನೀವು ಈ ಥೆರಪಿಯನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನಾಗೇಂದ್ರ.